ನಮಸ್ಕಾರ, ಜನಪರವಾಣಿ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಶಿಕಾರಿಪುರದ ಸಮಾಜ ಸೇವಕ ಪರಶುರಾಮ ಜೋಗಪ್ಪಾರ ಅವರು “ಕರ್ನಾಟಕ ಸಿರಿಗನ್ನಡ ಸಿರಿ” ಪ್ರಶಸ್ತಿಗೆ ಭಾಜನ. ಸುದ್ದಿಯ ಮಾಹಿತಿ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಜೋಗಪ್ಪಾರ ಸೇವಾ ಸಮಿತಿಯ ಅಧ್ಯಕ್ಷರಾಗಿರುವ ಹಾಗೂ ಸಾಮಾಜಿಕ ಸೇವೆ, ಸಹಕಾರ ಕ್ಷೇತ್ರ ಮತ್ತು ಜಾನಪದ ಕಲಾ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸುತ್ತಿರುವ ಸಿಆರ್ ಪರಶುರಾಮ್ ಚೌಟಗಿ. ಪರಶುರಾಮ್ ಚೌಟಗಿ ಅವರು ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಶಿಕಾರಿಪುರದ ಸಂಸ್ಥಾಪಕರು. ಕರ್ನಾಟಕ ರಾಜ್ಯ ಜಾನಪದ ಕಲಾವಿದರ ಸಂಘ ಸಹಕಾರ ಮತ್ತು ತಾಲೂಕು ಸಹಕಾರ ನೌಕರರ ಪರಿಷತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು. ರಾಜ್ಯ ನಾಗರಿಕ ಶಕ್ತಿ ವೇದಿಕೆ ರಿಜಿಸ್ಟರ್ಡಿಯ ರಾಜ್ಯ ಖಜಾಂಚಿ ಹಾಗೂ ಶ್ರೀ ಚಂದ್ರಗುಪ್ತ ಮೌರ್ಯ ಕನಕ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ ಗೌರವ ಸಲಹೆಗಾರರಾಗಿದ್ದಾರೆ. ಹಾಗೂ ಪರಶುರಾಮ ಅವರ ಸಮಾಜ ಸೇವೆಗೆ ಗೌರವ doctorate South Western American University Chennai, ರಾಷ್ಟ್ರೀಯ ಸಹಕಾರ ರತ್ನ, ರಾಷ್ಟ್ರಕವಿ ಕುವೆಂಪು ರತ್ನ, ಜಾನಪದ ಕಲಾ ಸೇವಾ ರತ್ನ, ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ಕನಕಶ್ರೀ ಚೇತನ ಪತಂಜಲಿ ರತ್ನ, ಮಲೆನಾಡು ಜಾನಪದ ಕೋಗಿಲೆ, ಸಹ್ಯಾದ್ರಿ ಮಲೆನಾಡು ಜಾನಪದ ಕಲಾ ಸೇವಾ ರತ್ನ, ಕರ್ನಾಟಕ ಸಹಕಾರ ಸೇವಾ ರತ್ನ, ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ಸ್ಫೂರ್ತಿ ರತ್ನ, ಇನ್ನು ಇಂತಹ ಹತ್ತು ಹಲವಾರು ಸಂಘ ಸಂಸ್ಥೆಗಳಿಂದ ರಾಷ್ಟ್ರ ಮತ್ತು ರಾಜ್ಯ ಜಿಲ್ಲಾ ಪ್ರಶಸ್ತಿಗಳು ಸಂದಿವೆ. ಕಲೆ, ಸಾಹಿತ್ಯ, ಶಿಕ್ಷಣ, ಸಾಂಸ್ಕೃತಿಕ, ಸಮಾಜ ಸೇವೆಯನ್ನು ಗಂಭೀರವಾಗಿ ಪರಿಗಣಿಸಿ “ಕರ್ನಾಟಕ ಸಿರಿಗನ್ನಡ ಸಿರಿ” ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಇಂತಹ ಸಮಾಜದ ಬಹುಮುಖ ಪ್ರತಿಭೆಯಾದ ಪರಶುರಾಮ ಚೌಟಗಿ ಜೋಗಪ್ಪಾರ್ ಅವರಿಗೆ ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯವರು 2025ರ ನವೆಂಬರ್ 23ರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ 70ನೇ ಕರ್ನಾಟಕ ರಾಜ್ಯೋತ್ಸವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಪರಶುರಾಮ ಅವರಿಗೆ ಗಣ್ಯರ ಸನ್ಮುಖದಲ್ಲಿ “ಕರ್ನಾಟಕ ಸಿರಿಗನ್ನಡ ಸಿರಿ” ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಸಾಲಿಗ್ರಾಮ ಗಣೇಶ ಶೆಣೈ ಅವರು ತಿಳಿಸಿದ್ದಾರೆ.